ಲೇ ಚಿನ್ನು, ಬಲ ಇಲ್ಲಿ. ಯಾಕೆ ಅಮ್ಮನ್ ಬಿಟ್ಟ ಆಡಾಡ್ಬಿಡ ನೀನು. ಅಮ್ಮ. ಏನಮ್ಮ ಏನಮ್ಮ ಅಂದಿಯೇ? ದಡ್ಡಮ್ಮ ದಡ್ಡಮ್ಮ. ಏನ್ ದಡ್ಡಮ್ಮ ದಡ್ಡಮ್ಮ ಅಂದವ? ಏನಂಗ ಅನ್ನದವ ನೀನು? ಸರಿ ಬಿಡು. ಇನ್ನು ಸರಿಯಾಗಿ ಮಾತೇ ಬರಕಿಲ್ವಲ್ಲವ? ಅಯ್ಯೋ, ಮಾತಾಡ್ಲಾಕ್ ತಡರ್ಕೆ ಇನ್ನೇನ್ ಮಾಡಿಯಕ್ಕ? ಅಂಗಡಿಗೆ ಹೋಗಿಲ್ವಾ? ಇಲ್ಲ, ಯಾಕ ಮಗ ಅಳ್ತಿದ, ಅದಕ್ಕೆ ಕರ್ಕ ಬಂದೆ ಸಂತರ್ಸದ ಅಂದ್ಬಿಟ್ಟು. ಅಯ್ಯೋ ಹಾಕು, ಪರವಾಗಿಲ್ಲ, ಆದಷ್ಟು ಮಾಡ್ಕೊ. ಸುಮಾರಾಗ ಆದದ ಅಂಗಡಿಲಿ? ಅಯ್ಯೋ, ಸುಮಾರಾಗಿ ಸುಮ್ ಕೂತ್ಕೊಂಡು ಏನು ಕಾಳ ಕಳಿಬೇಕು, ಸುಮ್ಕಿರು. ಆಯ್ತು, ದಿವ್ಸಕ್ಕೊಂದು 500-600 ಉಳಿತದೆ ಖರ್ಚು ಕಳ್ದಿ ಬಿಡು. ಮತ್ತೆ ಇನ್ನೇನು, ಈಗ ಎಲ್ಲಿ ಹೋಗಿದ್ರು ಒಂದು ಕೂಲಿಗೆ ಹೋರ್ತಾರ ಅಷ್ಟು ಕೊಟ್ಟಾರಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ಕೂತ್ಕೊಂಡು ಕಾಲ ಕಳಿಯೋದು ಅಂತ ತಾನೇ ಮಾಡ್ತಿರೋದು. ಏನಿಲ್ಲ, ಹಂಗೂ ಆತಾರೆ ತರಕಾರಿ ಹಸಿ ಹೆಚ್ಚಾಗೆ ತಂದ್ಬಿಟ್ಟದೆ ಮಾದೇವ. ಅಲ್ಲಿ ಅಲ್ಲಿ ತರ್ಸ್ಕೊ, ಸುಮ್ಮನೆ ಬತ್ತೋದಂಗೆ ಆಯ್ತು, ತಗೊಳಕಿಲ್ಲ, ಅಲ್ಲಲ್ಲೇ ತೆಗಿಸ್ಕವ. ಹ್ಞೂ, ಹೇಳಿದೆ ಹೊಸಿನ ತಗೋಬಪ್ಪ ಅಂತ, ಜಾಸ್ತಿ ತಂದ್ಬಿಟ್ಟದೆ ಬೆಳಿಗ್ಗೆ. ಏಳು ಹೊಸಿ ಅಲ್ತೆಗೆ ತಂದ್ಕೊಡು ಅಂತ. ಲೇ ಬಾ, ಮನೆ ತಕ ಹೋಗದ. ಅಪ್ಪನ ರೂಪನೇ ಒತ್ಕೊಬಿಟ್ಟವನೆ. ಅಯ್ಯೋ, ಎಲ್ರು ಹಂಗೆ ಅನ್ನೋದಲ್ಲ, ಅಂಗಡಿ ತಗ ಬಂದ್ರೆ ನಿನ್ ಗಂಡಂಗೆಯ, ನಿನ್ ಗಂಡಂಗೆ ಕಣವ ಅಂತ. ನನ್ನ ತಂಗಿ ಹಂಗಿರಕಾಯ್ತಿತ್ತಿಲ್ಲ, ನನ್ನ ಮಗ ಇವನು ಇರೋದ್ ನೋಡು ಅಪ್ಪನಂಗೆ. ಬಪ್ಪ, ಕರ್ಕೊಂಡು ಹೋಗ್ತೀನಿ ಮನೆಗೆ. ಬಲ ಆಂಟೇರವ್ರೆ ಅಲ್ಲಿ, ಅತ್ಕೇರು ನಿಮ್ಮ ಅತ್ಕೇರು, ಅದ್ಕೆ ಅತ್ಕೇರವ್ರೆ, ಬಾ ನಿಮ್ಮ ಅತ್ಕೇರು. ಅಮ್ಮ ಅಮ್ಮ ಸರ್ಗಿಡ್ಕೊಂಡು ಕೂತ್ಕೋ. ಕೈ ಪಾಠ ಮಾಡ್ಕೊಂಡಿದ್ದೀನಿ ನೀನು ಕಣ್ಮಗ. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರಕ, ಇನ್ನೇನಕ್ಕ ಮಾಡನೆ, ಬುಟ್ಟೆ ಅಲ್ಲಾಡಕ್ಕಿಲ್ವಲ್ಲ ನನ್ನ ಮಗ ಇವನು. ಅದಕ್ಕೆ ಒಳ್ಳಿಲ್ಲ ಅವನು. ಈಗ 4 ವರ್ಷ, 4 ವರ್ಷ ಆಗಿಲ್ವಾ? ಇನ್ನು 2 ತಿಂಗಳು ಬಂದ್ರೆ ನಾ 5 ವರ್ಷ. ನೋಡಿ ಎಷ್ಟು ಚೀಕು ಅಂತ ಚೆನ್ನಾಗೇ ಇರ್ತವೆ, ಉದ್ದಕ್ಕೆ ದಪ್ಪಕ್ಕೆ. ಇವನು ಸಣ್ಣಕ್ಕೆ ಅವನೇ ಕತ್ತೇಳು. ಮಕ್ಳು ಕೈ ಬಾಯಿ ಬಿಟ್ಟು ಬೆಳೆದ್ರೆ ಒಂಚೂರು ಇದಾಗದು. ಅಯ್ಯೋ, ಇನ್ನೇನು ಮಾಡಿಯಕ್ಕ, ಇನ್ನೊಂದು ಮಗನಿಗೆ ತಿನ್ಸ್ಬಾರ್ದು ತಿನ್ನಿಸ್ತೀನಿ. ಏನು ತಿನ್ಸಿದ್ರು ಒಳ್ಳೆ ಕೇಳ ಕಣಕ್ಕ, ಊಟನೇ ಸರಿಯಾಗಿ ಮಾಡಕ್ಕಿಲ್ಲ. ಒಂದೊಂಚೂರ ಸುಮ್ಕಿರು. ಯಾರ ಮನೇಲಾರೆ ಬೆಣ್ಣೆ ಆಲ್ಸ್ಕೊಬಂದು ಕೊಟ್ಟನು, ಕನಸ್ಕೊಟ್ಟನು, ಹಾಕ್ಬಿಟ್ಟು ಹಾಕ್ಬಿಟ್ಟು ತಿನ್ಸಿವೆ. ಅನ್ನೋಕೆ ಕಲ್ಸ್ಬಿಟ್ಟು ತಿನ್ಸು. ಅಯ್ಯೋ, ಇಲ್ಲಿ ತುಪ್ಪ ತಂದಿದ್ದೆ ನಾನು, ಮಾಮೂಲಿ ತುಪ್ಪ ಅಂಗಡಿಲಿ, ಯಾಕೋ ತಿನ್ನಕ್ಕೂ ಅಲ್ಲ. ಅಯ್ಯೋ, ಆಚೆ ಆಚೆ ಬೆಣ್ಣೆ ತಕೊಂಡು ಕನ್ಸ್ಕೊಟ್ಟನು, ಸುಮ್ಕಿರು. ಬಾ ಅಕ್ಕ, ಊಟ ಮಾಡು. ಬೇಡ ಕಣವ, ನಾನುವೇ ಊಟವ ಅಡುಗೆ ಮಾಡಿದ್ರು, ನುಗ್ಗೆಕಾಯಿ ಬೇಳೆಕಾಳು ಹಾಕಿ ಸಾರು ಮಾಡಿ, ಹಿಟ್ಟು ಮಾಡಿ, ಅನ್ನ ಮಾಡಿದ್ರು. ಅವ್ನು ಗೋವಿಂದನ್ಗೆ ಊಟ ಕೊಟ್ಬಿಟ್ಟು ಹಂಗೆ ಬಂದೆ. ಬಂದಿದ್ದೆ ಮರ್ತ್ಬಿಟ್ಟೆ. ಚುಂಚುಂಗಿರಿಗೆ ಓಟ್ ಬರೋದ ಕಣವ ನಾಳಿಕೆ ಒತ್ಲಂತೆಯೇ. ಓ, ಏನೀಗ? ಯಾಕಕ್ಕ? ಅಯ್ಯೋ, ಓಟ್ ಬರೋದ ಸುಮಾರು ದಿವಸ ಆಯ್ತಲ್ಲ ಅಂದ್ಬಿಟ್ಟು ಮನೆ ಮನೆ ಜನ ಓಟ್ ಬರೋದ ಕಾರಲ್ಲಿ ಅನ್ಕಂಡ್ವ. ಆಮೇಲಿಂದ ಈಗ ಸೋಬಿ ತುಂಬಿಟ್ಟು ಹೋಗ್ತದವ ನೋಡಿ, ನಮ್ಮ ಅವ್ವರು ನಾನು ಬಿಟ್ಬಿಟ್ಟು ಹೋದ್ರಲ್ಲ ಅಂತ ಅನ್ಕತಾಳೆ ಅಂದ್ಬಿಟ್ಟು ಅವಳನ್ನ. ಆಮೇಲಿಂದ ಈಗ ಯಸೋದಿ ಬಿಟ್ಬಿಟ್ಟು ಹೋಗ್ತದ ನೋಡಿ, ನಮ್ಮ ಅವ್ವ ಇದ್ದಿದ್ರೆ ನಾನು ಕರೆದಾನೆ ಇರ್ತಿಲ್ಲ, ನಮ್ಮ ಅವ್ವ ಅಪ್ಪ ಇಲ್ದ ಹೊತ್ತಿಗೆ ನಾನು ಕರೆಯದ್ನೇ ಬಿಟ್ಬಿಟ್ಲಲ್ಲ ನಮ್ಮ ಹೊತ್ತಿಗೆ ಅನ್ಕತಾಳೆ ಅವಳನ್ನ. ಈಗ ನಿನ್ನು ಈ ಕಂಬ್ಲಿ ಇಷ್ಟು ಜನ ನಾವು ನಾವೇ ಕಣವ, ನಮ್ಮ ಮನೆ ಜನ ಎಲ್ಲ ಓಟ್ ಬರೋದ ಅಂತ. ಅದಕ್ಕೆ TT ಮಾಡ್ತೀನಿ, ಅದ್ರಲ್ಲಿ ಒಂದು 10-12 ಜನ ಕುತ್ಕೋಬೋದಂತೆ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡ್ರು 15 ಜನ ಕಟ್ಟು ಕುತ್ಕೋಬೋದಂತೆ. ಇನ್ನು ಕಾರು ಪಾರಲ್ಲಿ ಹೋಗಕ್ಕಾಯ್ತದೆ ಅಂದ್ಬಿಟ್ಟು ಹಂಗನ್ನು ಅಂತ ಅಂದ ಮಾದೇವ.
ಹೇಳ್ಬಿಡು ಆಂಟಿಯವ್ರಿಗೂ ಬರಲಿ ಅಂತ. ಅದಕ್ಕೆ ಹೇಳ್ತೇನೆ, ನೀವು ಒತ್ಲಂತೆ ಉಂಡ್ಬೇಕವ್ವ, ಒತ್ಲಂತೆ ಉಂಡದ ಕಣವ. ತರಕಾರಿ ಬೇರೆ ಎಲ್ಲ ಅಪ್ಪರ ತಂದ್ಬಿಟ್ಟದೆ ಮಾದೇವ. ಹೋಗು, ಓಟ್ ಬರೋಗಿ, ಓಟ್ ಬರೋಗಿ. ಅಮ್ಮ ಹೋಗದ ಬತ್ತಿ ಮಾಮಿ. ಓಹೋ, ಮಾಮಿಗೆ ಬಂದಿ ಮಗ್ನೆ. ಲೇ ಬಾಲ ಅಂದಿರು ಹೋಯ್ತಾರ, ಅಂದಿರು ಕರ್ಕ ಹೋಯ್ತಾರ ನಿನ್ನ. ಅದ್ಕೇರು ಅಂದಿರು ಎಲ್ರು ಹೋಗದ ಬಪ್ಪ. ಒತ್ಲಂತೆ ನೋಡ್ತೀನಿ ತಾಡಕ. ತರಕಾರಿ ಬೇರೆ ಮಾದೇವ ಜಾಸ್ತಿ ತಂದ್ಬಿಟ್ಟದೆ ಕನಕ. ನೋಡ್ತೀನಿ. ಏನ್ ನೋಡಿ, ನೋಡಂಗೂ ಇಲ್ಲ ಗಿಡಂಗೂ ಇಲ್ಲ, ಸುಮ್ಮನೆ ಬಾ ನೀನು. ನೋಡ್ತೀನಿ ತಾಡವ. ಪಾಲ್ ಪಕ್ಕದಲ್ಲಿ ಅಂಗಡಿ ಅದಲ್ಲ, ತರಕಾರಿ ಅಂಗಡಿ, ಅವ್ರು ಕೊಟ್ಬಿಡ್ತೀನಿ ಮಾರ್ಕಳಿ ಅಂದ್ಬಿಟ್ಟು. ಇನ್ನೇನು ಮಾಡನೆ, ಅಷ್ಟು ಮಾಡು. ಕೊಟ್ಟುಡು ಹೊತ್ತಾಗೆ. ಎಷ್ಟಕ್ಕೆ ಮಾಮೂಲಿ ರೇಟಂದು ಎಷ್ಟದೆ, ಒಂದು 2 ರೂಪಾಯಿ 3 ರೂಪಾಯಿ ಸೇರಿಸ್ಕೊಡಿ ಅಂದ್ಬಿಟ್ಟು ಕೊಟ್ಟುಡತ್ತಾಗೆ, ಅವರೇ ಮಾರ್ಕೊಳ್ಳಿ. ಬೇಕಾದ್ರೆ ಬರೋದು ನಾಳೆ ಸಂಜೆ ಆಯ್ತದೆ ಕಣವ. ಇನ್ನು ನಾಳೆ ಸಂಜೆಯೋ ಒಂಚೂರು ಲೇಟಾಗೆ ಬರೋದು ಅಲ್ವಾ? ಹೋಗಿ ಪೂಜೆ ಮಾಡಿಸ್ಕೊ ಬರುತ್ತಾನೆ. ಹಂಗೆ ಬರೋಕ್ಕಾಗದ ಮಗ, ಎಲ್ಲನೂ ಕರ್ಕೊಂಡು ಹೋಗ್ಬಿಟ್ಟು ಊಟ ಹಾಕ್ಸ್ದಂಗೆ. ಅದಕ್ಕೆ ಒಂದು 10 ಕೆಜಿ ಮಟನ್ನುವೆ ಒಂದು 5 ಕೆಜಿ ಚಿಕನ್ ತಕೊಂಡು ಅಲ್ಲೇ ಪರ ಮಾಡಿಬಿಟ್ಟು ಊಟ ಮಾಡ್ಕೊ ಬರೋದ ಅಂತ. ಅಪ್ಪರ ದಿವಸ ಆಗದೆ ಹೋಗಿ ಮಾಡ್ಕೊ ಬರೋದ ಅಂತ. ಆಮೇಲೆ ಇದು ಅದೇನೋ ಮರ್ತೇ ಬಿಟ್ಟೆ ನಾನು. ಬೆಳಿಗ್ಗೆ ಎಷ್ಟೇ ಅಷ್ಟೊತ್ತಿಗೆ ಹೋಗೋದು. ಹೋದ ತಕ್ಷಣ ಸ್ನಾನಪಾನ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಕೆಳಗೆ ಇಳಿದು ಬಂದ್ಬಿಟ್ರೆ ಬೆಟ್ಟದ ಕೆಳಗೆ ಅಲ್ಲಿ ಜಾಗ ಇರ್ತದಲ್ಲ, ಅಡುಗೆ ಮಾಡ್ಕೊ ಊಟ ಮಾಡ್ಕೊಂಡು ಉಂಡೋದು. ಇನ್ನೇನು, ಹಂಗಾದ್ರೂ ಆಯ್ತದೆ. ಹಂಗಾರೆ ಚೆನ್ನಾಗಿರ್ತದೆ ಕನಕ. ಎಲ್ಲ ಹೋದ್ರೆ ಎಷ್ಟು ಚೆನ್ನಾಗಿರ್ತದೆ ಅಲ್ವಾ? ಅದಕ್ಕೆ ವ್ಯಾಪಾರ ದಿವಸ ಆಗದೆ. ಅದಕ್ಕೆ ಗೋವಿಂದ ಗೀವಿಂದ ಗೋವಿಂದನ್ಗೂ ಹೇಳ್ಬಿಟ್ಟಿನಿ, ಅಂಗಡಿಯ ಕೆಲಸದವರು ಹುಡುಗರು ನೋಡ್ಕೊತಾರೆ ಬಾಲ ಮಗ ಅಂತ. ಬತ್ತೀನಿ ಹೋಗದ ಅಂದವನೆ. ಸರಿ ಮತ್ತೆ ಹೋಗು, ಹೋಗಾಯ್ತದೆ ಹೋಗಾಯ್ತದೆ ಬಿಡು ಹಂಗಾರೆ. ಸಂದಿಗೆ ಬಂದ್ಬಿಡು ಮನೆಗೆ, ಬೀಗ ಹಾಕೊಂಡು ಒತ್ಲಂತೆಯ. ಸಂದಿಗೆ ಬವ್ವ, ಅಲ್ಲಿಂದನೇ ಹೋಗಾಯ್ತದೆ. ಇನ್ನು ಅಷ್ಟು ಹೊತ್ತಿಗೆ ಬೇರೆ ಎದ್ದು ಬರ್ದಾರೆ, ನಾಳೆ ನೀರು ಗೀರು ಇಟ್ಕೊಂಡು ಹೋಗಾಯ್ತದೆ. ಇಲ್ಲ ಕದ್ ಬಿಡಕ್ಕ, ನಾನು ಇಲ್ಲಿಂದೇನು ಬರ್ತೀನಿ ಕದ್ ಬಿಡು. ಅಯ್ಯೋ ಬಾ ಮಗ, ಯಾಕೆ ಅಂಗಡಿ ನೀನು? ಸರಿ ಬಿಡು ಬಾವ, ಹಂಗೆಲ್ಲ ಕೆಟ್ಟಾಗ ನಡ್ಕೊಳದೆ ಈಗ. ನಿನ್ ಕುಟ್ಟೆ ಮಾತಾಡಕ್ ಮಕ್ ಕೊಟ್ಟು ಮಕ ಕೊಟ್ಟೆ ಮಾತಾಡಕ್ಕಿಲ್ಲ. ಛೇ ಅಕ್ಕ, ಪಾಪ ಬಾವ ನಿಜಕ್ಕೂ ಸ್ವಂತ ಅಣ್ಣಂಗಿಂತ ಹೆಚ್ಚಾಗದೆ. ಅದು ಯಾಕೆ ಇಲ್ದೋದ್ ಮಾತಾಡ್ಬೇಕು? ಯಾವಾಗಲೂ ಒಂದ್ಸತಿ ಏನೋ ಅಂತ ಅಂದ್ಬಿಟ್ಟು. ಇಲ್ಲ, ಹಂಗೇನಿಲ್ಲ, ಇಲ್ಲಿ ಒಡವೆ ಗಿಡವೆ ಅವಲ್ಲಕ್ಕ ಮನೇಲಿ, ಒಂದು ಮನೆ ಬಿಟ್ಬಿಟ್ಟು ಬರ್ಬೇಕಲ್ಲ ಅಂತ. ಸರಿ ಆಯ್ತು ಬಿಡು ಹಂಗಾರೆ. ಒತ್ಲಂತೆ ಎದ್ದು ಫೋನ್ ಮಾಡ್ತೀನಿ ನಾನು. ಅಷ್ಟೊತ್ತಿಗೆ ಅಲಾರಾಮ್ ನಿನ್ಸ್ಕೊಂಡು ಹೇಳಿ, ಅಷ್ಟೊತ್ತಿಗೆ ಅಲಾರಾಮ್ ನಿನ್ಸ್ಕೊ 5 ಗಂಟೆಗೆ ಎದ್ಬಿಡು. ಅರ್ಧ ಗಂಟೆಗೆ ಉಯ್ ನೀರು ಇಕ್ಕೊಂಡು ಬರ್ನ ಓಡ್ತೋಗದ ಒತ್ಲಂತೆ ಅಂತ. ಸರಿ ಬಿಡಕ್ಕ, ಹೋಗಾಯ್ತದೆ, ಅದಕ್ಕೇನಂತೆ, ಹೋಗದ ಬಿಡು. ನಾನು ಎಲ್ಲೂ ಹೋಗಿಲ್ಲ, ಓಟ್ ಬರಕಾಯ್ತದೆ. ಅವ್ರಿಗೆ ಲವಕುಸ ಅವ್ರು ಇರ್ತೀರಿ ಫೋನ್ ಮಾಡಿದ. ಇಲ್ಲ ಕಣ್ಮಗ, ಈಗ ಸಾಕಾಯ್ಕಿಲ್ಲ ಜಾಗ ಕಣವ. ಈಗ ಒಬ್ರು ಕರೆದ್ಬಿಟ್ಟು ಒಬ್ರು ಕರೀದಂಗೆ ಇರಕ್ಕಾಗದ ಹೇಳು? ಅವ್ರನ್ನು ಕರೆದ್ರೆ ನಕ್ಷತ್ರನು ಕರಿಬೇಕಾಯ್ತದೆ. ಇವಳು ಯಾಕದೇನು ಅನ್ಕೊಳಕಿಲ್ಲ ನೋಡು, ಎಲ್ಲ ಅವ್ರ ಕಡೆಯವ್ರನ್ನ ಮಾತ್ರ ಕರ್ದವಳೆ, ನಮ್ಮ ಕಡೆ ಕರ್ದಿಲ್ಲ ಅಂತ ಅನ್ಕೋತಾಳೆ. ಅದಕ್ಕೆ ಯಾವುದು ಬೇಡ, ಇದು ಒಂದು ಸತಿಗೆ ಹಿಂಗೆ ಹೋಗ್ಬಿಡೋದು. ಮುಂದಿನ ಸತಿಗೆ ಹಂಗುವೆ ಒಂದು ಕುರಿ ಬಿಟ್ಕೊಂಡಿವಿ ಕುಯ್ಯಕ್ಕೆ ಅಂದ್ಬಿಟ್ಟು. ಆಗ ಎಲ್ಲರನ್ನು ಕರ್ದು ಯಾರ ಜೊತೆಗೆ ಬೇಕಾದ್ರೆ ಇನ್ನೊಸಿ ತಕೊಂಡು ಮಾಡ್ಬಿಟ್ಟು ಬರೋದು. ಈಗ ಸುಮ್ಮನೆ ಹೋಯ್ತಾ ಇರೋದು ನೋಡಕ್ಕೆ ಅಷ್ಟೇ. ಹೋಗೋದು ಹೋಯ್ತೀವಲ್ಲ, ಹಂಗೆ ಬರ್ಬೇಕಲ್ಲ ಅಂದ್ಬಿಟ್ಟು ಅಡುಗೆ ಒಂಚೂರ ಪ್ರಸಾದ ಮಾಡ್ಕೊಂಡು ತಿನ್ಬಿಟ್ಟು ಬರೋದ ಅಂತ. ಸರಿ ಬಿಡಕ್ಕ, ಆಯ್ತು. ಏಳನೇ ಬೇಡ, ಸುಮ್ಕಿರು ಮತ್ತೆ. ಏಳನೇ ಬೇಡ ಬಿಡು. ಅದಕ್ಕೆ ಕಣ್ ಮಗ, ಹೇಳೋದೇ ಬೇಡ, ಸುಮ್ಕಿರತ್ತಾಗೆ. ಸುಮ್ಮನೆ ಗುಟ್ನರು ಓಟ್ ಬಂದ್ಬಿಡಕ್ಕಾಯ್ತದೆ. ಸರಿ ಇರು, ಕೂತ್ಕೋ ಮುಗಿನ ಕಾಪಿ ಮಾಡಿ ಕೊಟ್ಟನ. ಬೇಡ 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 ಕಣವ, ಈಗ ಊಟ ಮಾಡ್ಕೊ ಬಂದೆ, ಯಾವ ಕಾಪಿನೂ ಬೇಡ, ಯಾವುದು ಬೇಡ, ಸುಮ್ಮನಿರು. ನನಗೆ ಕಾಪಿ ಕುಡ್ದು ಕುಡ್ದು ಅರ್ಧವ ಓದೋತ್ತವೆ ಕುಣ್ಸ್ಕೊತಾರೆ ಕಣ್ಮಗ. ಎಲ್ಲಾರು ಕುಟ್ಟುವೆ ಅಲ್ಲಿ ಕುತ್ಕೊಂಡು ಪುರಾಣ ಹೊಡ್ದು ಹೊಡ್ದು ಅಲ್ಲೇ ಕಾಯಿಸ್ಕೊಡ್ತಾರೆ, ಕುಡ್ಕೊಳ್ಳೋದು. ಅಯ್ಯೋ, ಸಾಕಾದಂಗೆ ಆಗದು, ಸುಮ್ಕಿರು. ಲೇ ಮಗನೇ, ನನ್ನ ಮಗ ಮಾತಾಡ ನೋಡು, ಮನೆ ಮಕ್ಳು ಬಂದವ್ರೆ. ಯಾಕೆ ದೊಡಮ್ಮ, ಏನ್ ದೊಡಮ್ಮ ನಿನ್ ಸಮಾಚಾರ ಅಂತ ಕೇಳಣ. ಕೇಳಕ್ಕಿಲ್ಲ ನನ್ನ ಮಗನೇ ನೀನು. ಅಯ್ಯೋ ನನ್ನ ಕಂದ. ಬವ್ವ ಬಾ, ಹೋಗದ ಬಲ ಮನೆ ತಕ ಹೋಗದ. ಅದ್ ಮುತ್ಕೆರವ್ರೆ, ನಿಮ್ಮ ಅಣ್ದಿರವ್ರೆ, ಎಲ್ಲಾರನ್ನು ಮಾತಾಡ್ಸಕ್ಕಿಲ್ವ ನೀನು? ಬರಕ್ಕಿಲ್ಲದ ಮನೆ ತಕ್ಕೆ ನೀನು? ಹೆಂಗೋ ಚೆನ್ನಾಗಿರಪ್ಪ, ಹೆಂಗೋ ಸರಿ ಆಯ್ತು ಕತೆ. ಅಪ್ಪನ ರೂಪನೇ ಹೊತ್ಕೊ ಬಂದ್ಬಿಟ್ಟಿದ್ದಿ ಮಾತ್ರವ. ಇವ್ನು ನೋಡ್ದಾಗ ನಿನ್ ಗಣ್ಣೆ ಗ್ಯಾಪ್ರಗ್ ಬರ್ತಾನೆ ಕಣ್ಮಗ. ಸೇಮ್ ಹಿಂಗೆ ಅಲ್ವ ಇದ್ದಿದ್ದು? ಅದೇನಂಗೆ ಇವರು ಸಾವಿತ್ರಕ್ಕನ್ಗೂ ಹಿಂಗೆ ಅಲ್ಲಿದ್ದು. ಆಮೇಲೆ ನಿಮ್ಮ ಮಾವ ಹುಸಿ ಲಕ್ಷಣ ಕೆತ್ತಿತ್ತಿಲ್ಲ. ನಿಮ್ಮ ಮಾವನಂಗೆ ಯಾರು ಇಲ್ಲಪ್ಪ. ಪದ್ಮನು ಹಂಗೆ. ಓಹೋ, ನಮ್ಮ ಮಾವನಂಗಿಲ್ಲ ಯಾರು, ಇವರು ಮೂರು ಜನ ಇಲ್ಲ. ಅವ್ರು ನಂಗೆ ಇದುವೇ ಹಂಗೆ ಅವ್ರ ಅಪ್ಪನ ಹೊತ್ಕೊಂಡದೆ ರಜ್ಜಿ, ಅವ್ರ ಅಪ್ಪ ಅವ್ರ ಅತ್ತೆಯ. ಇವ್ರ ಪದ್ಮನ ಮಗನು ಹಂಗೆಯ, ಪದ್ಮನ ಹೆಣ್ಣು ಹಂಗೆಯ. ಅಯ್ಯೋ ಕಾಣ ಕಣವ, <laughs> ಇನ್ನೇನ್ ಮಾಡಕ್ಕದ ಬಿಡಕ್ಕ, ಇನ್ನೇನ್ ಮಾಡಿ? ಅಯ್ಯೋ, ಇನ್ನೇನ್ ಮಾಡಿ ಮಾರಾಕ್ಬಿಡದ ನಡಿಯತ್ತಾಗೆ ನಡಿಕೆ. ಚುಂಚುಂಗಿರಿಲಿ ನನ್ನ ಮಗನ ಮಾರ್ಬಿಡ್ತೀವಿ. ಅಯ್ಯ ಅಯ್ಯೋ, ಇಲ್ಲ, ಮಾರ್ತಾ ಇರೋದೆ ನಿನ್ನ. <laughs> ಸರಿ ಕಣ್ಮಗ, ಸೋಬಿತ್ತು ಮನೆಗೆ ಹೋಗಿ ಬಿಟ್ಟು ಬರ್ಬೇಕು, ಬರ್ನವ. ಹ್ಞೂ ಸರಿ ಅಕ್ಕ, ಆಯ್ತು. ಊಟನೂ ಉಣ್ಣಿಲ್ಲ, ಕಾಪಿನೂ ಕುಡಿನಿಲ್ಲ. ನಾನ್ಟ್ರ ನಾನು ಬರ್ತೀನಿ, ಸುಮ್ಕಿರು. ಸರಿ ಅಕ್ಕ, ಆಯ್ತು. ಓದ್ಲಂತ ರೆಡಿ ಆಗ್ಲಾ? ಹ್ಞೂ ಆಯ್ತು ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.